Guys, welcome to the agriculture vlogs Kannada, ಸುಸ್ವಾಗತ. ಸೊ ಇಷ್ಟು ದಿನ ವೀಡಿಯೋಸ್ ಹಾಕಿಲ್ಲ, ದಯವಿಟ್ಟು ಯಾರು ಬೇಜಾರು ಮಾಡ್ಕೋಬೇಡಿ. ಇನ್ಮೇಲೆ ಕಂಟಿನ್ಯೂಸ್ ರೆಗ್ಯುಲರ್ ವೀಡಿಯೋಸ್ ಹಾಕ್ತಿರ್ತೀನಿ. ಗೈಸ್, ಇವತ್ತು ಬಂದುಬಿಟ್ಟು ನೀರುಳ್ಳಿ ಚೆಲ್ತಾ ಇದ್ದೀವಿ. ಇಷ್ಟು ದಿನ ಎತ್ತಾಗೆಲ್ಲ ಚೆಲ್ತಿದ್ವಿ, ನೋಡ್ಬೋದು. ಮೊದಲೆಲ್ಲ ಎತ್ನಾಗೆಲ್ಲ ಚೆಲ್ತಿದ್ವಿ, ಎತ್ನಾಗೆ ಸಾಲು ಹೊಡೆದು ಆಮೇಲೆ ಬೀಜ ಚೆಲ್ತಿದ್ವಿ. ಇವಾಗೆಲ್ಲ ಟೆಕ್ನಿಕಲಿ ಮುಂದುವರೆದಿರೋದ್ರಿಂದ ಇವಾಗ ಟ್ಯಾಕ್ಟ್ರಿಗೆ ನೀರುಳ್ಳಿ ಚೆಲ್ಲಕ್ಕೆ ಬಂದೈತೆ ಗಾಡಿ. ಸೊ ತೋರಿಸ್ತೀನಿ ತಡ್ರಿ. ಇನ್ನು ಚಾನಲ್ ಸಬ್ಸ್ಕ್ರೈಬ್ ಎಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಹಾಕೊಳ್ಳಿ. ಹಂಗೆ ಫುಲ್ ವೀಡಿಯೋ ನೋಡಿ ಗೈಸ್, ಸಖತ್ತಾಗೈತೆ. ಟ್ಯಾಕ್ಟ್ರ್ ಹೊಡಿತವ್ರೆ, ತೋರಿಸ್ತೀನಿ. ಇನ್ನು ಬರ್ರಿ ಹೋಗೋಣ. ಗೈಸ್ ನೋಡಿ, ಫಸ್ಟ್ ಟೈಮ್ ನಾವು, ಯಾಕಂದರೆ ಫಸ್ಟ್ ಟೈಮು ನೀರುಳ್ಳಿನ ಟ್ಯಾಕ್ಟ್ರಲ್ಲಿ ಚೆಲ್ತಿರೋದು ಫಸ್ಟ್ ಟೈಮ್ ನಾವು. ನೋಡಿ, ಮೊದಲೆಲ್ಲ ಎತ್ನಾಗೆ ಹೊಡೆಸ್ತಿದ್ವಿ, ಇವಾಗ ಸ್ವಲ್ಪ ಟೆಕ್ನಾಲಜಿ ಮುಂದುವರೆದಿರೋದ್ರಿಂದ ನೋಡ್ತಿರ್ಬೋದು ಟ್ಯಾಕ್ಟ್ರಿಗೆ ಹೊಡಿತಾ ಇದ್ದೀವಿ. ನೋಡಿ, ಒಳ್ಳೆ ಚೆನ್ನಾಗಿ ಬೇಸಾಯ ಆಗುತ್ತೆ, ಸಾಲನ್ನು ಚೆನ್ನಾಗಿ ಬರ್ತವೆ. ಈಗ ಸಾಲು ಸೊಟ್ಟಪಟ್ಟೆ ಎಲ್ಲ ಚೆನ್ನಾಗಿ ಬರ್ತದೆ ಟ್ಯಾಕ್ಟ್ರಿಗೆ. ಆಮೇಲೆ ಇನ್ನೊಂದು ಏನಂದರೆ ಇದರಲ್ಲಿ ಅಲ್ವೆ ಪಲ್ವೆ ಏನು ಎಳೆಯೋದಿರಲ್ಲ, ಸಮ ಹೋಗುತ್ತೆ. ಯಾಕಂದರೆ ಹಿಂದೆ ಚೆನ್ನಾಗಿ ಹರಗತ್ತೆ ಹಂಗೆ. ಇಲ್ಲಿ ಏನು ಕಾಣ್ತಾ ಇದೆ ಈ ಬಾಕ್ಸು, ಬಾಕ್ಸ್ ಒಳಗಡೆ ನೀರುಳ್ಳಿ ಬೀಜ ಹಾಕಿದ್ದೀವಿ. ಅವು ನೋಡಿ ಅಲ್ಲಿ ತಿರುಗ್ತಿರ್ತವೆ ವೀಲು, ಹಂಗಾಗಿ ಕೆಳಗಡೆ ಅಲ್ಲೇ ಉದುರ್ತಿರ್ತವೆ ನೀರುಳ್ಳಿ ಬೀಜಗಳು. ಆಮೇಲೆ ಮಸ್ತು ಒಳ್ಳೆ ಉಕ್ಕೆ ಆಗುತ್ತೆ, ಹೊಲನೂ ಚೆನ್ನಾಗಾಗತ್ತೆ. ನೀರುಳ್ಳಿ ಬೀಜ ಯಾವುವು ಅಂತ ಕೇಳಿದ್ರೆ ಸಿದ್ಧಾರ್ಥು ನೀರುಳ್ಳಿ ಬೀಜ ಫಸ್ಟ್ ಟೈಮ್ ಹಾಕಿದ್ದೀವಿ. ಅವು ಹೊಸ ಮೊದಲೆಲ್ಲ ಹಾಕ್ತಿದ್ವಿ, ನೋಡಿರ್ತೀರ ನೀವು. ಹಳೆ ವೀಡಿಯೋಸ್ ನೋಡಿದ್ರೆ ಗೊತ್ತಾಗಿರುತ್ತೆ. 2.5 ಕೆಜಿ ನೀರುಳ್ಳಿಗೆ 180 ಚೀಲ ಬೆಳೆದಿದ್ವಿ. ಅವು ನೋಡಿಲ್ಲ ಅಂದರೆ ಲಿಂಕು ಇವಾಗ ಡಿಸ್ಕ್ರಿಪ್ಷನಲ್ಲಿ ಐತೆ, ಹೋಗಿ ಚೆಕ್ಔಟ್ ಮಾಡಿದ್ರೆ ಗೊತ್ತಾಗುತ್ತೆ ನಿಮಗೆ. ನೋಡಿ, ಇವಾಗ ಹಾಕ್ತಾಯಿದ್ದೀವಿ ನೀರುಳ್ಳಿ. ಟೋಟಲ್ಲು 6.5 ಕೆಜಿ ನೀರುಳ್ಳಿ ಹಾಕಿದ್ದೀವಿ. ಇದು ಒಂದೇ ಹೊಲಕ್ಕೆ ಅಂತ ಹೇಳಿ ಅನ್ಕೋಬೇಡ್ರಿ, ಇನ್ನೊಂದು ಹೊಲ ಐತೆ ಮಗ್ಲಾಗೆ. ಇನ್ಮೇಲೆ ರೆಗ್ಯುಲರ್ಸ್ ವೀಡಿಯೋಸ್ ಬರ್ತಿರ್ತವೆ, ದಯವಿಟ್ಟು ನೀವು ಸಪೋರ್ಟ್ ಮಾಡಬೇಕು. ನೋಡಿ, ಚೆನ್ನಾಗಿ ಒಳ್ಳೆ ಬೇಸಾಯ ಆಗತ್ತೆ. ದಯವಿಟ್ಟು ಇನ್ಮೇಲೆ ರೆಗ್ಯುಲರ್ ವೀಡಿಯೋಸ್ ಬರ್ತಿರ್ತವೆ, ನೀವು ಸಪೋರ್ಟ್ ಮಾಡಬೇಕು. ಫುಲ್ ವೀಡಿಯೋ ನೋಡಿ, ಮ್ಯಾಕ್ಸ್ ಶೇರ್ ಮಾಡ್ರಂಗೆ ನಿಮ್ಮ ಫ್ರೆಂಡ್ಸ್ಗೂ. ನೋಡಿರಿ, ಟೆಕ್ನಾಲಜಿ ಹೆಂಗೆ ಮುಂದುವರೆದೈತೆ ನೋಡಿ. ಒಂದು ದಿನ ಎತ್ನ ಹೊಡೆಯೋದ 2 ಗಂಟೆ 3 ಗಂಟೆ ಒಳಗೆ ಹೊಡೆದಾಕ್ಬಿಟ್ರು. ನೋಡಿ, ಮಸ್ತ್ ಬೇಸಾಯ, ಚೆನ್ನಾಗೈತೆ, ಒಳ್ಳೆ ಬೇಸಾಯ. ಲೆಂತ್ ಇಲ್ಲ ವೀಡಿಯೋ ಇಷ್ಟೇ ಇರೋದು, ಯಾಕಂದರೆ ವೀಡಿಯೋ ಅಷ್ಟು ಮಾಡೋಕ್ಕಾಗಲಿಲ್ಲ, ನಾನು ಬ್ಯುಸಿಯಾಗಿರೋದ್ರಿಂದ. ಎಸ್, ಇವತ್ತಿನ ವೀಡಿಯೋ ಆಯಿತು. ಇಷ್ಟ ಆದರೆ ಮಾತ್ರ ಸಬ್ಸ್ಕ್ರೈಬ್, ಇಲ್ಲಾಂದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಹಾಕೊಳ್ಳಿ. ಮತ್ತೊಂದು ಹೊಸ ಹೊಸ ವೀಡಿಯೋ ಸಿಗ್ತೀನಿ. ಎಲ್ಲರಿಗೂ take care, thank you so much. ಮತ್ತೊಂದು ವೀಡಿಯೋದಲ್ಲಿ ಸಿಗೋಣ ಗೈಸ್. ಎಲ್ಲರಿಗೂ take care, tata, bye from ನೀರುಳ್ಳಿ.